Hi friends, welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ canara bank ಒಂದು ಸಹಯೋಗದಲ್ಲಿ ನಿಮಗೆ ಗ್ರಾಮೀಣ ಭಾಗದಲ್ಲಿರುವಂಥ ಸ್ವಉದ್ಯೋಗ ಒಂದು ಟ್ರೈನಿಂಗ್ institute ಕಡೆಯಿಂದ ನಿಮಗೆ ತುಂಬ ರೀತಿಯಾದಂಥ ಒಂದು ಟ್ರೈನಿಂಗ್ಗಳನ್ನ, ತರಬೇತಿಗಳನ್ನ ಕೊಡ್ತಾ ಇರುವಂಥದ್ದು. ಈ ಒಂದು ವಿವಿಧ ಸ್ವಉದ್ಯೋಗ ತರಬೇತಿಗಳನ್ನ ಆಯೋಜನೆಯನ್ನು ಮಾಡಿರುವಂಥದ್ದು. ಸೊ ಇದನ್ನ ಯಾವ್ಯಾವ ರೀತಿ ನೀವು ಪಡ್ಕೋಬೇಕು, ಮತ್ತು ಪ್ರಾರಂಭ ದಿನಾಂಕ ಯಾವಾಗಿರುತ್ತೆ, ಮತ್ತು ಎಷ್ಟು ದಿನಗಳ ಕಾಲ ಈ ಒಂದು ತರಬೇತಿಗಳು ನಡೆಯುತ್ತೆ ಅನ್ನೋಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಕ್ಲಿಯರ್ ಕಟ್ ಆಗಿ ಇದು ಮಾಡಿದರೆ ನೋಡ್ಕೊಳ್ಳಿ, ನಿಮಗೆ canara bank ಒಂದು rural self employment training institute ಅಂತ ಈ ಒಂದು institute ಇರುವಂಥದ್ದು ನಿಮಗೆ ಒಂದು ಒಳಲೂರ್ ಅಂತ ನಿಮಗೆ ಒಂದು ಶಿವಮೊಗ್ಗ ಜಿಲ್ಲೆ ಏನಿದೆ ಈ ಒಂದು ಜಿಲ್ಲೆಯಲ್ಲಿ ಇರುವಂಥದ್ದು. ಇದು ನಿಮಗೆ ಪ್ರತಿಯೊಂದು ನಿಮಗೆ ವಿವಿಧ ಒಂದು ಸ್ವಉದ್ಯೋಗ ತರಬೇತಿನ ನಡೆಸೋಕ್ಕೋಸ್ಕರ ಈ ಒಂದು ಆ ಯೋಜನೆಗಳನ್ನ ಮಾಡ್ತಾ ಇರ್ತಾರೆ. ಸೊ ಒಂದು ಟ್ರೈನಿಂಗ್ಗಳನ್ನ ಕೊಡ್ತಾ ಇರ್ತಾರೆ. ಈ ಒಂದು ಟ್ರೈನಿಂಗ್ಗಳನ್ನ ಪಡ್ಕೋಬೇಕು ಅಂದ್ರೆ ನಿಮಗೆ ಏನೇನೆಲ್ಲ ಒಂದು ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ನೋಡ್ಕೋಬೋದು, ನಿಮಗೆ ಇಲ್ಲಿ ಒಂದು ಜಿಲ್ಲಾ ಪಂಚಾಯತ್ ಶಿವಮೊಗ್ಗ ಅಂತ ಏನಿದೆ, ಈ ಒಂದು ಶಿವಮೊಗ್ಗದಲ್ಲಿ ಈ ಒಂದು ಆ ಯೋಜನೆ ಟ್ರೈನಿಂಗ್ಗಳೇನಿದೆ ಈ ಒಂದು ಟ್ರೈನಿಂಗ್ಗಳನ್ನ ನೀಡ್ತಾ ಇರುವಂಥದ್ದು. ಇದು ಬಂದು ನಿಮಗೆ ವಿವಿಧ ಒಂದು ಸ್ವಉದ್ಯೋಗ ತರಬೇತಿನ ಆಯೋಜಿಸುವ ಕುರಿತು ನಿಮಗೆ ಒಂದು ನೋಟಿಫಿಕೇಶನ್ನ ಬಿಟ್ಟಿರುವಂಥದ್ದು. ಆ ನೋಟಿಫಿಕೇಶನ್ ಡೇಟು ನೋಡ್ಕೋಬೋದು, 23/3/2024 ಏನಿದೆ ಈ ಒಂದು ಡೇಟಲ್ಲಿ ನಿಮಗೆ ಈ ಒಂದು ನೋಟಿಫಿಕೇಶನ್ನ ಬಿಟ್ಟಿರುವಂಥದ್ದು. ಇದರಲ್ಲಿ ನಿಮಗೆ ನೋಡ್ಕೋಬೋದು, ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ನಿಮಗೆ ಸಂಬಂಧಪಟ್ಟಂತೆ ನಿಮಗೆ ಈ ಒಂದು ಸ್ವಉದ್ಯೋಗ ತರಬೇತಿಗಳನ್ನ ವಿಶೇಷ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಆಸಕ್ತ ಒಂದು 18ರಿಂದ 45 ವರ್ಷ ಒಳಪಟ್ಟಂತ ಒಂದು ಅಭ್ಯರ್ಥಿಗಳು ಅವ್ರಿಗೆ ಒಂದು BPL card ಇರಬೇಕಾಗತ್ತೆ. ಆ ಒಂದು BPL card ಇದ್ದಂಥವ್ರಿಗೆ ಈ ಒಂದು ಟ್ರೈನಿಂಗ್ಗಳನ್ನ ಉಚಿತವಾಗಿ ನೀಡ್ತಾರೆ ಅಂತಲೇ ಹೇಳ್ಕೊಬೋದು ಫ್ರೆಂಡ್ಸ್. ಬನ್ನಿ ಯಾವ್ಯಾವೆಲ್ಲ ಒಂದು ಟ್ರೈನಿಂಗ್ಗಳನ್ನ ನೀಡ್ತಾರೆ ಅನ್ನೋದು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಇಲ್ಲಿ ಇಷ್ಟು ಇರುವಂಥದ್ದು ಒಂದು ತರಬೇತಿಯ ಹೆಸರಾಗಿರ್ಬೋದು, ಮತ್ತು ಯಾವಾಗಿನಿಂದ ಇದು ಒಂದು ಪ್ರಾರಂಭ ಆಗುತ್ತೆ ಎನ್ನುವಂಥ ಆ ಒಂದು ದಿನಾಂಕಗಳು ಕೊಟ್ಟಿದ್ದಾರೆ, ಮತ್ತು ಎಷ್ಟು ದಿನಗಳ ಕಾಲ ಈ ಒಂದು ಟ್ರೈನಿಂಗ್ಗಳನ್ನ ನೀಡ್ತಾರೆ ಎನ್ನುವಂಥದ್ದು ಸಹ ನಿಮಗೆ ಸಂಪೂರ್ಣವಾಗಿ ನೀಡಿದ್ದಾರೆ. ಮೊದಲನೇದಾಗಿ ನೋಡ್ಕೋಬೋದು, ಒಂದು ಜೇನು ಸಾಗಾಣಿಕೆ ಆಗಿರ್ಬೋದು. ಜೇನು ಸಾಗಾಣಿಕೆ ಒಂದು ಮಾಡಿ ಹರ್ನ್ ಯಾರು ಮಾಡ್ತಾ ಇರ್ತಾರೆ ಅಂಥವ್ರಿಗೆ ಒಂದು ಜೇನು ಸಾಕಾಣಿಕೆ ತರಬೇತಿನ ನೀಡ್ತಾ ಇರುವಂಥದ್ದು. ಇದು ನಿಮಗೆ 25/3/2024ರಿಂದ ನಿಮಗೆ ಒಂದು ಟ್ರೈನಿಂಗ್ಗಳು ಶುರುವಾಗುವಂಥದ್ದು. ಈ ಒಂದು ಟ್ರೈನಿಂಗ್ ನಿಮಗೆ 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ಎರಡನೇದಾಗಿ ಬಂದು ಅಣಬೆ ಬೇಸಾಯ. ಸೊ ಅಣಬೆ ಬೇಸಾಯ ಬಂದು ನಿಮಗೆ 25/3/2024ರಲ್ಲಿ ನಿಮಗೆ ಪ್ರಾರಂಭ ದಿನಾಂಕ ಆಗುತ್ತೆ. ಇದು ಸಹ ನಿಮಗೆ ಆ ಒಂದು ಮಶ್ರೂಮ್ ಟ್ರೈನಿಂಗ್ ಏನಿದೆ ಆ ಒಂದು ಆ ಬೇಸಾಯದ ಬಗ್ಗೆ ನಿಮಗೆ ಟ್ರೈನಿಂಗ್ ಕೊಡ್ತಾರೆ. ಇದು ಸಹ ನಿಮಗೆ 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುತ್ತೆ ಅಂತಲೇ ಹೇಳ್ಕೊಬೋದು. ಮೂರನೇದಾಗಿ ಬಂದು ಎಂಬ್ರಾಯ್ಡ್ರಿ ಮತ್ತು ಫ್ಯಾಬ್ರಿಕೇಶನ್ ಪೈಂಟಿಂಗ್ ಅಂತ ಏನಿದೆ ಈ ಒಂದು ತರಬೇತಿ ನೀಡ್ತಾ ಇರುವಂಥದ್ದು. ಇದು ನಿಮಗೆ 2/4/2024 ಏನಿದೆ ಇವಾಗ ಒಂದು ಪ್ರಾರಂಭ ಆಗುವಂಥದ್ದು. ಜೊತೆಗೆ ಈ ಒಂದು ಟ್ರೈನಿಂಗ್ ನಿಮಗೆ 30 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ಜೊತೆಗೆ ಇವಾಗೆಲ್ಲ ಫಾಸ್ಟಾಗಿ ರನ್ ಆಗ್ತಿರುವಂಥ ಫಾಸ್ಟ್ ಫುಡ್ ಉದ್ಯಮ ಏನಿದೆ, ಒಂದು ಗೋಬಿ ಆಗಿರ್ಬೋದು, ಪಾನಿಪುರಿ ಆಗಿರ್ಬೋದು, ಫ್ರೈಡ್ ರೈಸ್ ಆಗಿರ್ಬೋದು, ನ್ಯೂಡಲ್ಸ್ ಆಗಿರ್ಬೋದು ಇತ್ಯಾದಿ ಈ ಒಂದು ಆಹಾರ ಒಂದು ಫಾಸ್ಟ್ ಫುಡ್ ಏನಿದೆ ಈ ಉದ್ಯಮ ಒಂದು ಶುರುವಾಗೋದು ಬಂದು ನಿಮಗೆ 15/4/2024 ಈ ಒಂದು ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಸಹ ನಿಮಗೆ 10 ದಿನಗಳ ಕಾಲ ನಿಮಗೆ ಒಂದು ಟ್ರೈನಿಂಗ್ನ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಸೊ ಫಾಸ್ಟ್ ಬೂಮಿಂಗ್ ನಿಮಗೆ ಫಾಸ್ಟ್ ಫುಡ್ ಉದ್ಯಮ ಅಂತಲೇ ಹೇಳ್ಕೊಬೋದು. ನಿಮಗೆ ಐದನೇದಾಗಿ ಬಂದು ನಿಮಗೆ ಕುರಿ ಸಾಗಾಣಿಕೆ. ಈ ಒಂದು ಕುರಿ ಸಾಗಾಣಿಕೆ ಮಾಡೋದಕ್ಕೆ ಯಾರಿಗೆಲ್ಲ ಇಷ್ಟ ಇರುತ್ತೆ, ಸೊ ಅಂಥವ್ರಿಗೆ ನಿಮಗೆ 15/4/2024ನೇ ತಾರೀಕು ನಿಮಗೆ 10 ದಿನಗಳ ಕಾಲ ನಿಮಗೆ ಟ್ರೈನಿಂಗ್ನ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಇದಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಂದು ಡೀಟೇಲ್ಸ್ಗಳು ನಿಮಗೆ ಕೊಡ್ತಾ ಹೋಗ್ತಾರೆ. ಮತ್ತು ಹೈನುಗಾರಿಕೆ ಮತ್ತು ಎರೆಹುಳು ಗೊಬ್ಬರ ತಯಾರಿ ಮಾಡೋದಕ್ಕೋಸ್ಕರ ನಿಮಗೆ 29/4/2024ರಿಂದ ನಿಮಗೆ 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ನ ನೀಡ್ತಾರೆ ಅಂತಲೇ ಹೇಳ್ಕೊಬೋದು. ಮತ್ತು ನಿಮಗೆ ಒಂದು ಮೋಟಾರ್ ರೀವೈಂಡಿಂಗ್ ಏನಿದೆ ಮತ್ತು ಇದ್ರ ಒಂದು ರೀವೈಂಡಿಂಗು ದುರಸ್ತಿ ಇದ್ರ ಕಾರ್ಯಗಳಿಗೆ ಮೋಟಾರ್ ರಿಲೇಟೆಡ್ ಆಗಿ ನಿಮ್ಗೇನಾದ್ರು ಒಂದು ಟ್ರೈನಿಂಗ್ ಬೇಕು ಅಂದರೆ ನಿಮಗೆ 8/5/2024 ಏನಿದೆ ಆವಾಗ ಟ್ರೈನಿಂಗ್ ಸ್ಟಾರ್ಟ್ ಆಗುವಂಥದ್ದು. ಇದು ನಿಮಗೆ 30 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ಅದಾದಮೇಲೆ ನಿಮಗೆ ಹೈನುಗಾರಿಕೆ ಎರೆಹುಳು ಗೊಬ್ಬರ ಏನಿದೆ, ಸೊ ಅದು ಸಹ ಮತ್ತೆ ನಿಮಗೆ 21/5ರಲ್ಲೂ ಸಹ ನಿಮಗೆ ಶುರುವಾಗುವಂಥದ್ದು. ಇದು 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ಮತ್ತು ಜೂಟ್ ಬ್ಯಾಗ್ಸ್ ಮೇಕಿಂಗ್ಸ್ ಅಂತ ಏನು ಹೇಳ್ತಾರೆ, ಸೆಣಬಿನ ಚೀಲ ತಯಾರಿಕೆ, ಇದೆಲ್ಲ ನಿಮಗೆ 23/5/2024ರಲ್ಲಿ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ನಿಮಗೆ ಇದು 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ಈ ಕುರಿ ಸಾಗಾಣಿಕೆ ಜೊತೆಗೆ ನಿಮಗೆ ಕೋಳಿ ಸಾಗಾಣಿಕೆನೂ ಸಹ ನಿಮಗೆ ಈ ಒಂದು ಟ್ರೈನಿಂಗ್ನ ನೀಡ್ತಾ ಇರುವಂಥದ್ದು. ಇದು ನಿಮಗೆ 23/5/2024ರಲ್ಲಿ ಶುರು ಆಗುತ್ತೆ. ಇದು ನಿಮಗೆ 10 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ನಿಮಗೆ 12ನೇದಾಗಿ ಬಂದು ಬ್ಯೂಟಿ ಪಾರ್ಲರ್ ಮತ್ತು ಈ ಒಂದು ಬ್ಯೂಟಿಗೆ ಸಂಬಂಧಪಟ್ಟಂಥ ಒಂದು ಏನಿದೆ ಈ ಒಂದು ಬ್ಯೂಟಿ ಪಾರ್ಲರ್ದು, ಸೊ ಇದು ಕೇವಲ ಮಹಿಳೆಯರಿಗೆ ಮಾತ್ರ ಇರುತ್ತೆ. ಇದು ನಿಮಗೆ 7/6/2024ರಲ್ಲಿ ಶುರು ಆಗುತ್ತೆ. ಜೊತೆಗೆ ಇದು ನಿಮಗೆ 30 ದಿನಗಳ ಕಾಲ ಈ ಒಂದು ಟ್ರೈನಿಂಗ್ ಇರುವಂಥದ್ದು. ನಿಮಗೆ 13ನೇದು ಬಂದು ಕಂಪ್ಯೂಟರ್ ಟ್ಯಾಲಿ ಅಂತ ಏನಿದೆ, ಈ ಒಂದು ಕಂಪ್ಯೂಟರ್ ಟ್ಯಾಲಿ ಸಹ ನಿಮಗೆ ಇರುವಂಥದ್ದು 13/6/2024 ಏನಿದೆ ಈ ಒಂದು ಡೇಟಲ್ಲಿ ಶುರು ಆಗುತ್ತೆ. ಇದು ನಿಮಗೆ 30 ದಿನಗಳ ಕಾಲ ನಿಮಗೆ ಈ ಒಂದು ಟ್ರೈನಿಂಗ್ ನೀಡ್ತಾ ಇರುವಂಥದ್ದು. ಇದಿಷ್ಟು ಟ್ರೈನಿಂಗ್ಗಳು ಸಹ ಏನಿದೆ, ಸೊ ಒಂದು ಈ ಒಂದು canara bank ನ ಒಂದು ಸಹಯೋಗದಲ್ಲಿ ಈ ಒಂದು ಟ್ರೈನಿಂಗ್ಗಳನ್ನ ಕೊಡ್ತಾ ಇರುವಂಥದ್ದು. ನೀವು ಬೇಕಾದ್ರೆ ಮೊಬೈಲ್ ನಂಬರ್ನ ನೋಟ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾರಿಗಾರು ಆಸಕ್ತಿ ಇತ್ತು ಅಂತಂದರೆ ನೀವು ಹೋಗಿ ಟ್ರೈನಿಂಗ್ಗಳನ್ನ ಅಟೆಂಡ್ ಮಾಡ್ಕೋಬೋದು. ಇಲ್ಲಿ ಮೊಬೈಲ್ ನಂಬರ್ಗಳಿದೆ, ಮೊಬೈಲ್ ನಂಬರ್ನ ನೋಡ್ಕೊಳ್ಳಿ. 9481955721, ಜೊತೆಗೆ 9743429595. ಒಟ್ಟು ನಿಮಗೆ 5 ನಂಬರ್ ಕೊಟ್ಟಿದ್ದಾರೆ. 9164411580, ಜೊತೆಗೆ ಇನ್ನೊಂದು 2 ನಂಬರ್ ಇದೆ, 8722384541. ಇನ್ನೊಂದು ಕೊನೆಯದಾಗಿ ಬಂದು ನಿಮಗೆ 8105378735. ಸೊ ನಿಮ್ಗೆ ಯಾವುದೇ ರೀತಿಯಾದಂಥ ಒಂದು ಈ ಒಂದು ಟ್ರೈನಿಂಗ್ಗಳಿಗೆ ನಿಮ್ಗೆ ಆಸಕ್ತಿ ಇತ್ತು ಅಂತಂದರೆ ಈ ಕೆಳಗಡೆ ಕಾಣ್ತಾ ಇರುವಂಥ ನಂಬರ್ಗಳು ನಾನು ಏನು ತೋರಿಸ್ತೇನೆ ನಿಮಗೆ, ಈ ಒಂದು ನಂಬರ್ಗಳಿಗೆ ನೀವು ಕಾಲ್ ಮಾಡಿ ನೀವು ಏನಾದ್ರು ಟ್ರೈನಿಂಗ್ ಕಲಿಬೇಕು ಅಂತಂದರೆ ನೀವು ನೋಂದಾಯಿಸ್ಕೊಂಡು ನೀವು ರಿಜಿಸ್ಟ್ರೇಷನ್ನ ಮಾಡ್ಕೋಬೋದಾಗಿರುತ್ತೆ. ಇದು ಸಹ ನಿಮಗೆ ಉಚಿತವಾಗಿರುತ್ತೆ. ಸೊ ಉಚಿತವಾಗಿ ನಿಮಗೆ ಈ ಒಂದು ಟ್ರೈನಿಂಗ್ಗಳನ್ನ ನೀಡ್ತಾ ಇರುವಂಥದ್ದು. ಸೊ ಈ ಥರ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರಿದ್ದಾರೆ, ಯಾರು ಟ್ರೈನಿಂಗ್ ತಗೊಳ್ಳೋಂಥವ್ರು ಇದ್ದರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ friends. Thank you so much.